ನಮಸ್ಕಾರ, ನಾನು prajna jain. ನಿಮ್ಮ ನಗರದ ಸುದ್ದಿಗಳನ್ನು ನಿಮ್ಮ ಭಾಷೆಯಲ್ಲಿ ತರುವ ನಮ್ಮ Toronto news ಚಾನೆಲ್ಗೆ ಸ್ವಾಗತ. ಇದು ಉತ್ತರ ಅಮೆರಿಕಾದ ಸುದ್ದಿಗಳನ್ನು, ಸಮಾಜದ ಪ್ರಮುಖ ಘಟನೆಗಳನ್ನು ಮತ್ತು ಕನ್ನಡ ಸಮುದಾಯದ ವಿಶೇಷ ಕಾರ್ಯಕ್ರಮಗಳನ್ನು ನಿಮಗೆ ತಲುಪಿಸುವ ಹೊಸ ಮಾಧ್ಯಮ. ಒಂಟಾರಿಯೋ ಕೊಂಕಣಿ ಅಸೋಸಿಯೇಷನ್ ಅರ್ಪಿಸುವ ಕೊಂಕಣಿ ಪ್ರೀಮಿಯರ್ ಲೀಗ್ 2024 ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಿ ನಡೆದಿದೆ. ಆಗಸ್ಟ್ 17ರಂದು ಓಕ್ವಿಲ್ ನಗರದ ಗ್ಲೆನಾಸ್ಟನ್ ಪಾರ್ಕ್ನಲ್ಲಿ ನಡೆದ ಈ ಪಂದ್ಯಾವಳಿಯಲ್ಲಿ ಒಟ್ಟು 4 ತಂಡಗಳು ಭಾಗಿಯಾಗಿದ್ದವು. ಡಾರ್ಕ್ ಕಿಂಗ್ಸ್, ಕೊಂಕಾ ಲಯನ್ಸ್, ಅಮ್ಚಿ ರಾಯಲ್ಸ್ ಮತ್ತು ಕೊಕ್ಕೆ ನೈಟ್ಸ್ ಎಂಬ ತಂಡಗಳು ಪರಸ್ಪರ ಎದುರಾಗಿದ್ದು, ಅಂತಿಮ ಹಣಾಹಣಿಯಲ್ಲಿ ಕೊಕ್ಕೆ ನೈಟ್ಸ್ ತಂಡ ಗೆಲುವನ್ನು ಮುಡಿಗೇರಿಸಿಕೊಂಡಿದೆ. South Asian Cultural Health Association for Youth and Seniors Kalamanch ಸಂಘವು ಅರ್ಪಿಸುವ ಶ್ರುತಿ ಸಂಗಮ ಎಂಬ ಹಿಂದೂಸ್ತಾನಿ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮೇಳವು ಆಗಸ್ಟ್ 24ರಂದು ನಡೆಯಿತು. ಮಿಸಿಸಾಗಾ ನಗರದ ಮಾಜಾ ಪ್ರೆಂಟೈಸ್ ಥಿಯೇಟರ್ನಲ್ಲಿ ಫಂಡ್ ರೇಸರ್ ಫಾರ್ ಟ್ರಸ್ಟ್ ಹಿರಿಯರಿಗೆ ಉಚಿತ ಬಿಸಿಯೂಟದ ಕಾರ್ಯಕ್ರಮದಡಿ ಇದು ನಡೆಯಿತು. ಬೆಳಗಿನ ಸಭೆಯಲ್ಲಿ ಕನ್ನಡಿಗರಾದ ವಿನಾಯಕ್ ಹೆಗ್ಡೆಯವರು ವೋಕಲ್ನಲ್ಲಿ, ರವಿ ನೈಂಪಲ್ಲಿ ಹಾಗೂ ಸುಶಾಂತ್ ಅನಂತರಾಮ್ರವರು ತಬಲಾ ಮತ್ತು ಹಾರ್ಮೋನಿಯಂನಲ್ಲಿ ನೆರೆದವರಿಗೆ ಮನೋರಂಜನೆ ನೀಡಿದರು. ಸಂಜೆ ವೇಳೆಯಲ್ಲಿ ರಾಧಿಕಾ ಭಾಸ್ಕರ್, ಅದಿತಿ ಭಾಸ್ಕರ್, ಕಾರ್ತಿಕ ವೆಂಕಟರಾಮನ್ ರವರು ವೀಣೆ, ಪಿಯಾನೋ ಮತ್ತು ಕಂಜೀರವಾದ್ಯಗಳನ್ನು ನುಡಿಸಿದರು. ಕೊನೆಯಲ್ಲಿ ರಮ್ನೀಕ್ ಸಿಂಗ್ ಹಾಗೂ ರಾಧಿಕಾ ಭಾಸ್ಕರ್ ರವರು ಜುಗಲ್ಬಂದಿ ನೀಡಿ ನೆರೆದಿದ್ದ ಪ್ರೇಕ್ಷಕರನ್ನ ರಂಜಿಸಿದರು. ಗಣೇಶ ಚತುರ್ಥಿಯ ಪ್ರಯುಕ್ತ ಸೆಪ್ಟೆಂಬರ್ 8ರಂದು ಗ್ರ್ಯಾಂಡ್ ರಿವರ್ ಕನ್ನಡಿಗರು ಸಂಘದ ವತಿಯಿಂದ ಗಣೇಶ ಹಬ್ಬ 2024 ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ 11ರಿಂದ ಸಂಜೆ 5ರವರೆಗೆ ಕಿಚನರ್ ನಗರದ ಕ್ವೀನ್ಸ್ ಮೌಂಟ್ ಅರೇನಾದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನೂರಾರು ಜನರು ಭಾಗವಹಿಸಿದ್ದರು. ಪೂಜೆ, ಭಜನೆ, ಪ್ರಸಾದಗಳ ಜೊತೆ ಗಣೇಶನನ್ನು ಪೂಜಿಸಿ ನೆರೆದಿದ್ದವರು ಭಗವಂತನ ಕೃಪೆಗೆ ಪಾತ್ರರಾದರು. ಅಮೆರಿಕಾದ ಕನ್ನಡ ಕೂಟಗಳ ಒಕ್ಕೂಟ ಅಕ್ಕ ಏರ್ಪಡಿಸಿದ್ದ 12ನೇ ವಿಶ್ವ ಕನ್ನಡ ಸಮ್ಮೇಳನವು ಆಗಸ್ಟ್ 30ರಂದು ಆರಂಭವಾಯಿತು. 3 ದಿನಗಳ ಕಾಲ ನಡೆದ ಈ ಸಮ್ಮೇಳನದಲ್ಲಿ ದೇಶ ವಿದೇಶಗಳ ಸಾವಿರಾರು ಕನ್ನಡಿಗರು ಪಾಲ್ಗೊಂಡರು. ಕನ್ನಡ ಚಿತ್ರರಂಗದ ಅನೇಕ ಖ್ಯಾತನಾಮರು, ಗಾಯಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೆರೆದ ಪ್ರೇಕ್ಷಕರನ್ನ ರಂಜಿಸಿದರು. ಹಲವಾರು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಒಳಗೊಂಡ ಈ ಸಮ್ಮೇಳನವು ನೆರೆದಿದ್ದವರಿಗೆ ಮನೋರಂಜನೆಯನ್ನು ನೀಡಿತು. ಅನೇಕ ರಾಜ್ಯಗಳ ವಿವಿಧ ಕನ್ನಡ ಸಂಘಗಳು ಒಂದಾಗಿ ಸೇರಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರಗನ್ನ ನೀಡಿದವು.
kannada sangha toronto ತನ್ನ 50ನೇ ವರ್ಷದ ವಾರ್ಷಿಕೋತ್ಸವವನ್ನು ಸೆಪ್ಟೆಂಬರ್ ತಿಂಗಳ 14ರಂದು ಆಚರಿಸಿತು. ಫಸ್ಟ್ ಒಂಟಾರಿಯೋ ಕಾನ್ಸರ್ಟ್ ಹಾಲ್ನಲ್ಲಿ ನಡೆದ ಈ ಸುವರ್ಣ ಸಂಭ್ರಮ ಸಮಾರಂಭದಲ್ಲಿ ಸುಮಾರು 500ಕ್ಕೂ ಹೆಚ್ಚು ಕನ್ನಡಿಗರು ಪಾಲ್ಗೊಂಡರು. ಸಾಂಪ್ರದಾಯಿಕ ಉಡುಗೆ ತೊಟ್ಟು ಮೆರವಣಿಗೆಯಲ್ಲಿ ಸಾಗಿ ಜನರು ಆಗಮಿಸಿದರು. ಈ ಸಮಾರಂಭದಲ್ಲಿ ಅನೇಕ ಸ್ಥಳೀಯ ಕಲಾವಿದರು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿ ನೋಡುಗರ ಮೆಚ್ಚುಗೆಗೆ ಪಾತ್ರರಾದರು. KST Golden Idol, Golden Singer ಗಾಯನ ಸ್ಪರ್ಧೆ, ಆಶುಭಾಷಣ ಸ್ಪರ್ಧೆ, ಸಾಹಿತ್ಯ ವೇದಿಕೆ, ಬಿಸಿನೆಸ್ ಫೋರಂ ಹೀಗೆ ಅನೇಕ ಕಾರ್ಯಕ್ರಮಗಳು ಕೂಡ ನಡೆದವು. ಯಕ್ಷಮಿತ್ರ ತಂಡದ ಜಾಂಬವತಿ ಕಲ್ಯಾಣ ಯಕ್ಷಗಾನ ಪ್ರಸಂಗ, ಅನಿತಾ ಮತ್ತು ಸುನಿತಾ ಅನಂತಸ್ವಾಮಿಯವರ ಭಾವಸಂಗಮ ಹಾಗೂ ಅಭಿನವ ನೃತ್ಯ ತಂಡದ ಬಾಹುರಂಗ ನೃತ್ಯ ಪ್ರದರ್ಶನ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಗಳಾಗಿದ್ದವು. ಅಮೆರಿಕಾದ ಬಾಹ್ಯಾಕಾಶ ಸಂಸ್ಥೆ ನಾಸಾದ ಗಗನಯಾತ್ರಿಗಳಾದ ಬುಚ್ ವಿಲ್ಮೋರ್ ಹಾಗೂ ಸುನಿತಾ ವಿಲಿಯಮ್ಸ್ ರವರು 2025ರ ಫೆಬ್ರವರಿಯಲ್ಲಿ ಭೂಮಿಗೆ ಮರಳುತ್ತಾರೆಂದು ನಾಸಾ ಪ್ರಕಟಿಸಿದೆ. ಕೇವಲ 8 ದಿನಗಳ ಯಾತ್ರೆಗೆಂದು ಹೊರಟ ಇವರಿಬ್ಬರು ಸುಮಾರು 2 ತಿಂಗಳುಗಳಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಸಿಲುಕಿಕೊಂಡಿದ್ದಾರೆ. ತಮ್ಮನ್ನು ಕರೆದೊಯ್ದ ಬಾಹ್ಯಾಕಾಶ ನೌಕೆ ಬೋಯಿಂಗ್ನ ಸ್ಟಾರ್ ಲೈನರ್ನಲ್ಲಿ ತಾಂತ್ರಿಕ ದೋಷದ ಪರಿಣಾಮದಿಂದ ಅದು ಸೆಪ್ಟೆಂಬರ್ ಆರಂಭದಲ್ಲಿ ಖಾಲಿ ಮರಳಲಿದೆ. ಫೆಬ್ರವರಿ ತಿಂಗಳಿನಲ್ಲಿ ಸ್ಪೇಸ್ಎಕ್ಸ್ ಸಂಸ್ಥೆಯ ಡ್ರ್ಯಾಗನ್ ನೌಕೆಯು ಇಬ್ಬರೂ ಯಾತ್ರಿಗಳನ್ನು ಭೂಮಿಗೆ ಮರಳಿ ತರಲಿದೆ. ಕೆನಡಾವು ಹಿಂದಿಗಿಂತಲೂ ಹೆಚ್ಚು ವಿಸಿಟರ್ ವೀಸಾ ಅರ್ಜಿಗಳನ್ನು ತಿರಸ್ಕರಿಸುತ್ತಿದೆ. ನಿರಾಕರಣೆಗಳ ಹೆಚ್ಚಳ ಮತ್ತು ಗಡಿಯಲ್ಲಿ ಕಟ್ಟುನಿಟ್ಟಾದ ಪರಿಶೀಲನೆಯೊಂದಿಗೆ ಅನೇಕರು ದೇಶವನ್ನು ಪ್ರವೇಶಿಸಲು ಕಷ್ಟಪಡುತ್ತಿದ್ದಾರೆ. ಗಡಿ ಅಧಿಕಾರಿಗಳು 2024ರ ಮೊದಲ 7 ತಿಂಗಳಲ್ಲಿ ಸರಾಸರಿ 3,727 ವಿದೇಶಿ ಪ್ರಯಾಣಿಕರಿಗೆ ಪ್ರವೇಶವನ್ನು ನಿರಾಕರಿಸಿದ್ದು, ಇದು ಹಿಂದಿನ ವರ್ಷಕ್ಕಿಂತ 20% ಹೆಚ್ಚಾಗಿದೆ. ಸೆಪ್ಟೆಂಬರ್ನಿಂದ ಕೆನಡಾದಲ್ಲಿನ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಶಾಲಾ ಅವಧಿಗಳಲ್ಲಿ ಕ್ಯಾಂಪಸ್ನ ಹೊರಗೆ ವಾರದಲ್ಲಿ 24 ಗಂಟೆಗಳವರೆಗೆ ಕೆಲಸ ಮಾಡಲು ಸೀಮಿತಗೊಳಿಸಲಾಗುತ್ತಿದೆ. ನೀತಿಯ ಅನುಷ್ಠಾನಕ್ಕೆ ನಿಖರವಾದ ದಿನಾಂಕ ಮತ್ತು ನಿರ್ದಿಷ್ಟ ವಿವರಗಳು ಬಾಕಿ ಇದ್ದು, ಅನೇಕ ವಿದ್ಯಾರ್ಥಿಗಳು ಜೀವನ ವೆಚ್ಚವನ್ನು ಭರಿಸುವ ಬಗ್ಗೆ ಕಾಳಜಿ ವಹಿಸುತ್ತಿದ್ದಾರೆ. ವಿಶೇಷವಾಗಿ ಟೊರೊಂಟೊದಂತಹ ಹೆಚ್ಚಿನ ಬಾಡಿಗೆ ಪ್ರದೇಶಗಳಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ಈ ಬದಲಾವಣೆಯ ವಿಚಾರದಿಂದ ಆತಂಕ ಹೆಚ್ಚಾಗಿದೆ. ವಿಸಿಟರ್ ವೀಸಾದೊಂದಿಗೆ ದೇಶದೊಳಗಿರುವ ವಿದೇಶಿಗರಿಗೆ ವರ್ಕ್ ಪರ್ಮಿಟ್ ಅರ್ಜಿ ಸಲ್ಲಿಸುವ ತಾತ್ಕಾಲಿಕ ನೀತಿಯನ್ನು ಕೆನಡಾವು ಕೊನೆಗೊಳಿಸುತ್ತಿದೆ. ಕೋವಿಡ್-19 ಸಾಂಕ್ರಾಮಿಕ ಸಂಬಂಧಿತ ಪ್ರಯಾಣ ನಿರ್ಬಂಧಗಳಿಂದಾಗಿ ದೇಶವನ್ನು ತೊರೆಯಲು ಸಾಧ್ಯವಾಗದ ವಿಸಿಟರ್ಸ್ಗೆ ಸಹಾಯ ಮಾಡಲು ಐಆರ್ಸಿಸಿ ಆಗಸ್ಟ್ 2020ರಲ್ಲಿ ಈ ನೀತಿಯನ್ನು ಪರಿಚಯಿಸಿತ್ತು. ತಾತ್ಕಾಲಿಕ ನೀತಿಯು ಫೆಬ್ರವರಿ 28, 2025ರಂದು ಮುಕ್ತಗೊಳ್ಳಬೇಕಿದ್ದು, ತಾತ್ಕಾಲಿಕ ನಿವಾಸಿಗಳ ಸಂಖ್ಯೆಯನ್ನು ಮರುಮಾಪನ ಮಾಡುವ ಮತ್ತು ವಲಸೆ ವ್ಯವಸ್ಥೆಯ ಸಮಗ್ರತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಐಆರ್ಸಿಸಿ ಈ ನೀತಿಯನ್ನು ತಕ್ಷಣವೇ ಕೊನೆಗೊಳಿಸುತ್ತಿದೆ.
ಐಆರ್ಸಿಸಿಯು ಆಗಸ್ಟ್ 28, 2024ರ ಮೊದಲು ಸಲ್ಲಿಸಿದ ಅರ್ಜಿಗಳನ್ನು ಪ್ರಕ್ರಿಯೆಗೊಳಿಸುವುದನ್ನು ಮುಂದುವರಿಸುತ್ತದೆ. ಸೆಪ್ಟೆಂಬರ್ 26ರಿಂದ ಕೆನಡಾ ಸರ್ಕಾರವು ಕೆನಡಾದ ಕಾರ್ಮಿಕರಿಗೆ ಆದ್ಯತೆ ನೀಡಲು ಮತ್ತು ತಾತ್ಕಾಲಿಕ ವಿದೇಶಿ ಉದ್ಯೋಗಿಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ನಿಯಮಗಳನ್ನು ಬಿಗಿಗೊಳಿಸುತ್ತಿದೆ. ಇದರ ಅನ್ವಯ ಸೆಪ್ಟೆಂಬರ್ 26ರಿಂದ ಕಡಿಮೆ ವೇತನದ ಸ್ಟ್ರೀಮ್ನಲ್ಲಿ ಕಾರ್ಮಿಕ ಮಾರುಕಟ್ಟೆ ಪ್ರಭಾವದ ಮೌಲ್ಯಮಾಪನವನ್ನು 6%ಕ್ಕಿಂತ ಅಥವಾ ಹೆಚ್ಚಿನ ನಿರುದ್ಯೋಗ ದರಗಳನ್ನು ಹೊಂದಿರುವ ಪ್ರದೇಶಗಳಲ್ಲಿ ಪ್ರಕ್ರಿಯೆಗೊಳಿಸಲಾಗುವುದಿಲ್ಲ. ಉದ್ಯೋಗದಾತರು ತಾತ್ಕಾಲಿಕ ವಿದೇಶಿ ಕಾರ್ಮಿಕರ ಕಾರ್ಯಕ್ರಮದ ಮೂಲಕ ತಮ್ಮ ಉದ್ಯೋಗಿಗಳ 10%ಕ್ಕಿಂತ ಹೆಚ್ಚಿನದನ್ನು ನೇಮಿಸಿಕೊಳ್ಳುವುದಿಲ್ಲ. ಹಿಂದಿನ ಕ್ಯಾಪ್ಗಳಿಗಿಂತ ಹೆಚ್ಚಿನ ನಿರ್ಣಯ. ಕಡಿಮೆ ವೇತನದ ತಾತ್ಕಾಲಿಕ ವಿದೇಶಿ ಉದ್ಯೋಗಿಗಳಿಗೆ ಉದ್ಯೋಗದ ಗರಿಷ್ಠ ಅವಧಿಯು ಈಗ ಒಂದು ವರ್ಷಕ್ಕೆ ಸೀಮಿತವಾಗಿದೆ. ಈ ಬದಲಾವಣೆ ಕೃಷಿ, ಆಹಾರ ಸಂಸ್ಕರಣೆ, ಮೀನು ಸಂಸ್ಕರಣೆ, ಆರೋಗ್ಯ ರಕ್ಷಣೆ, ಆರೈಕೆ ಮತ್ತು ನಿರ್ಮಾಣದಂತಹ ನಿರ್ಣಾಯಕ ಕ್ಷೇತ್ರಗಳಿಗೆ ಅನ್ವಯಿಸುತ್ತದೆ. ಕೆನಡಾ ಸರ್ಕಾರವು ಆರ್ಥಿಕತೆಯ ಅಗತ್ಯಗಳನ್ನು ಪೂರೈಸುತ್ತದೆ ಎಂದು ಖಚಿತಪಡಿಸಿಕೊಳ್ಳಲು ಅಗತ್ಯವಿರುವ ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡಲು ಮತ್ತು ಸರಿಹೊಂದಿಸಲು ಮುಂದುವರಿಯುತ್ತದೆ. ಕೆನಡಾದ ಮೊಟ್ಟ ಮೊದಲ ಹಾಗೂ ಏಕೈಕ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೇವಾಲಯವಾದ ಶ್ರೀ ಕೃಷ್ಣ ಬೃಂದಾವನವು ಜಾರ್ಜ್ ಟೌನ್ ನಗರದಲ್ಲಿ ಪ್ರಾರಂಭವಾಗಿದೆ. ಸೆಪ್ಟೆಂಬರ್ 9ರಂದು ಉದ್ಘಾಟನೆಯಾದ ಈ ದೇವಾಲಯಕ್ಕೆ ನೂರಾರು ಭಕ್ತರು ಆಗಮಿಸಿ ರಾಯರ ಕೃಪೆಗೆ ಪಾತ್ರರಾದರು. ಭಾರತದ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಪ್ರಸಿದ್ಧವಾದ ಶ್ರೀ ಪುತ್ತಿಗೆ ಮಠದ ಮಠಾಧೀಶರಾದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಈ ದೇವಾಲಯವನ್ನು ನಿರ್ಮಿಸಲು ಮಾರ್ಗದರ್ಶಕರಾಗಿದ್ದಾರೆ. ಎಲ್ಲರೂ ಬನ್ನಿ, ದೇವರ ಕೃಪೆಗೆ ಪಾತ್ರರಾಗಿ. Canadian Canara Vision Inc CCVI ಎಂಬ ಈ ಸಂಸ್ಥೆಯು 8ನೇ ವಾರ್ಷಿಕ ಫಂಡ್ ರೈಸಿಂಗ್ ಡಿನ್ನರ್ ಡ್ಯಾನ್ಸ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮಿಸಿಸಾಗಾ ನಗರದ ಕ್ಯಾಪಿಟಲ್ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಸೆಪ್ಟೆಂಬರ್ 28ರ ಸಂಜೆ ನಡೆಯಲಿರುವ ಈ ಕಾರ್ಯಕ್ರಮವು ಸಮುದಾಯದಲ್ಲಿ ಅವಶ್ಯಕತೆ ಇರುವವರಿಗೆ ಸಹಾಯ ಹಸ್ತ ನೀಡಲು ಒಂದು ಫಂಡ್ ರೈಸಿಂಗ್ ಚಾರಿಟಿ ಇವೆಂಟ್ ನಿಧಿ ಸಂಗ್ರಹಿಸುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಸಂಗೀತ, ನೃತ್ಯ ಸೇರಿ ಹಲವು ಮನೋರಂಜನೆಗಳು ನಡೆಯಲಿವೆ. HPR production ಲಾಂಛನದಲ್ಲಿ ತ್ರಿಶೂಲ್ ಶೆಟ್ಟಿ ನಿರ್ದೇಶನ ಮತ್ತು ಹರಿಪ್ರಸಾದ್ ರೈ ನಿರ್ಮಾಣದಲ್ಲಿ ತಯಾರಾಗುತ್ತಿರುವ ಕಂಕನಾಡಿ ತುಳು ಚಲನಚಿತ್ರದ ಮುಹೂರ್ತ ಸಮಾರಂಭವು ಸೆಪ್ಟೆಂಬರ್ 8 ಭಾನುವಾರ ಬೆಳಗ್ಗೆ 9:30ಕ್ಕೆ ಉರ್ವ ಮಾರಿಗುಡಿ ದೇವಸ್ಥಾನದಲ್ಲಿ ನಡೆಯಿತು. ತ್ರಿಶೂಲ್ ಶೆಟ್ಟಿಯವರು ಸಿನಿಮಾ ರಂಗದಲ್ಲಿ ಹಲವು ವರ್ಷಗಳಿಂದ ಕೆಲಸ ಮಾಡಿದ್ದು, ಪುಳಿ ಮುಂಚಿ ಎಂಬ ತುಳು ಚಿತ್ರವನ್ನು ನಿರ್ದೇಶಿಸಿ ಯಶಸ್ಸನ್ನ ಕಂಡಿದ್ದಾರೆ. ಹರಿಪ್ರಸಾದ್ ರೈ ಚಿತ್ರ ನಿರ್ಮಾಣಕ್ಕೆ ಬಂಡವಾಳ ಹೂಡಿದ್ದಲ್ಲದೆ ಚಿತ್ರೀಕರಣವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಒಂದೇ ಹಂತದಲ್ಲಿ ನಡೆಸಲು ಯೋಜನೆ ರೂಪಿಸಿದ್ದಾರೆ. ತಾರಾಗಣದ ಆಯ್ಕೆ ಪ್ರಕ್ರಿಯೆ ನಡೆಯುತ್ತಿದ್ದು, ದಿಗ್ಗಜ ಕಲಾವಿದರು ಕೂಡ ಚಿತ್ರದಲ್ಲಿ ಭಾಗಿಯಾಗಲಿದ್ದಾರೆ. ನಾನು prajna jain. ಉತ್ತರ ಅಮೆರಿಕಾದ ತಾಜಾ ಸುದ್ದಿಗಾಗಿ ನಮ್ಮ ಟೊರೊಂಟೊ ಚಾನೆಲ್ ಅನ್ನು ಫಾಲೋ ಮಾಡಿ. ಧನ್ಯವಾದಗಳು.